ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಶ್ರಾವಣ ಶನಿವಾರ. ನಿನ್ನೆ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಗಾಗಿ ಯಾವೆಲ್ಲ ವಸ್ತುಗಳನ್ನು ಪೂಜೆ ಮಾಡಬೇಕು ಅಂತ ಹೇಳಿದ್ದು, ಹಾಗೆ ಇವತ್ತು ಆ ವಸ್ತುಗಳನ್ನು ತೆಗೆದು ನೀವು ಇಟ್ಕೊಂಡಿರ್ತಕ್ಕಂತಹ ಕ್ಯಾಶ್ ಬಾಕ್ಸಲ್ಲಿ ಅದನ್ನ ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಕೂಡ ಹೇಳಿದೆ. ಹಾಗೆ ಶನಿವಾರ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಶನೈಶ್ಚರನಿಗೆ ಬಹಳ ಪ್ರೀತವಾಗಿರುವಂಥದ್ದು, ಮಾರುತಿಗೆ ಬಹಳ ಪ್ರೀತವಾಗಿರುವಂಥದ್ದು ಕೂಡ. ಶನಿ ದೋಷಗಳನ್ನ ನಿವಾರಣೆ ಮಾಡ್ಕೊಳ್ಬೇಕಾದ್ರೆ ಮಂಗಳವಾರಗಳಲ್ಲಿ ಏನ್ ಮಾಡಬೇಕು ಅಂತ ಕೂಡ ಹೇಳ್ಕೊಟ್ಟೆ. ಹಾಗೆ ಶಮಿ ಶಮಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಅಂತ ಶ್ಲೋಕ. ಶಮಿ ವೃಕ್ಷ ಅಂತಂದ್ರೆ ಬನ್ನಿ ಗಿಡ, ನಿಮ್ಗೆಲ್ಲ ಗೊತ್ತಿದೆ ಬನ್ನಿ ವೃಕ್ಷ ಎಷ್ಟು ಅದ್ಭುತವಾದ ಪರಿಹಾರವನ್ನ ಕೊಡುತ್ತೆ ಅಂತ. ಅರ್ಜುನನ ಧನಸ್ಸುಗಳನ್ನ ತಾನು ತನ್ನ ಒಡಲಲ್ಲಿ ಇಟ್ಕೊಂಡು ಅಜ್ಞಾತವಾಸ ಮುಗಿಯೋವರೆಗೂ ಕೂಡ ಕಾಪಾಡಿದಂತಹ ವೃಕ್ಷ. ರಾಮ ಸೀತೆಯನ್ನ ದರ್ಶನ ಮಾಡಬೇಕಾದ್ರೆ ಆ ಶಮಿ ವೃಕ್ಷವನ್ನ ಪೂಜೆ ಮಾಡಿ ಹೋಗಿದ್ದಂತೆ. ಹಾಗೆ ಯಾರು ಶಮಿ ವೃಕ್ಷವನ್ನ ದರ್ಶನ ಮಾಡ್ತಾರೆ ಅವರಿಗೆ ಶತ್ರು ಬಾಧೆಗಳೆಲ್ಲ ನಿವಾರಣೆ ಆಗತ್ತೆ ಅಂತ ಹೇಳ್ತಾರೆ. ಅಂತಹ ಶಮಿ ಪತ್ರೆಗಳನ್ನ ಶನಿವಾರದಲ್ಲಿ ಪೂಜೆ ಮಾಡಿ, ಶಮಿ ವೃಕ್ಷ ಇದ್ರೆ ನಿಮ್ಮ ಮನೆ ಬಳಿ ಆ ಶಮಿ ವೃಕ್ಷದ ಬಳಿ ಹೋಗಿ ಪೂಜೆ ಮಾಡಿ ಶಮಿ ಪತ್ರೆಯನ್ನ ತಂದು ಆ ಏನು ನೀವು ಕ್ಯಾಶ್ ಬಾಕ್ಸ್ ಇಟ್ಟಿರ್ತೀರಿ, ಆ ಕ್ಯಾಶ್ ಬಾಕ್ಸಲ್ಲಿ ಎರಡು ದ ದಳಗಳನ್ನ, ಎರಡು ಎಲೆ ಶಮಿ ಪತ್ರೆಯನ್ನ ಹಾಕಿ. ಹಾಗೆ ಶನೈಶ್ಚರನಿಗೆ ಬಹಳ ಪ್ರೀತವಾಗಿರೋದು ಹೇಳ್ತಾ ಇರ್ತೀನಿ ಯಾವಾಗ್ಲೂ, ಅವನು ಯಾರು ತಂದೆ ತಾಯಿಗಳಿಗೆ ಗೌರವವನ್ನ ಕೊಡ್ತಾನೆ ಅವರಿಗೆ ಬೇಕಾದ್ದನ್ನ ಕೊಡುವಂತಹ ಮಹಾರಾಜ ಶನಿ ಮಹಾರಾಜ. ಯಾರು ತಂದೆ ತಾಯಿಗಳಿಗೆ ನೋವನ್ನ ದುಃಖವನ್ನ ಉಂಟು ಮಾಡ್ತಾರೆ ಅವರಿಗೆ ಎಲ್ಲ ರೀತಿಯಾದ ಪಾಠ ಕಲಿಸ್ತಕ್ಕಂತಹ ಶಿಕ್ಷಕ ಶನೈಶ್ಚರ. ಹೆದರಿಸ್ತಾ ಇದ್ದೀನಿ ಅಂತ ತಿಳ್ಕೊಳ್ಬೇಡಿ. ತಂದೆ ತಾಯಿ ಸಮಾನರಾಗಿರ್ತಕ್ಕಂಥವ್ರು ಯಾರೇ ಹಿರಿಯರಾಗಿರ್ಲಿ, ಯಾರು ನಮಗೆ ಅನ್ನ ಕೊಟ್ಟು ಸಾಕಿರ್ತಾರೋ, ಯಾರು ನಮಗೆ ಜೀವನದ ದಾರಿಯನ್ನ ತೋರಿಸಿರ್ತಾರೋ, ಯಾರು ನಮಗೆ ಹತ್ತು ಹಲವಾರು ಸಮಸ್ಯೆಗಳು ಬಂದಾಗ ಜೊತೆಯಲ್ಲಿ ನಿಂತು ಕಾಪಾಡಿರ್ತಾರೋ ಅವರೆಲ್ಲರೂ ಕೂಡ ತಂದೆ ತಾಯಿಯ ಸಮಾನರಾಗಿರ್ತಾರೆ. ಸಾಕಷ್ಟು ಜನ ಇವತ್ತು ಏನಪ್ಪಾ ಅಂತಂದ್ರೆ ಹಣ ಇಸ್ಕೊಳ್ಳೋದು, ಹಣ ಇಸ್ಕೊಂಡಾದ್ಮೇಲೆ ಆ ಹಣ ಇಸ್ಕೊಂಡಿರೋದರ ಬಗ್ಗೆ ವಿಭಿನ್ನ ರೀತಿಯಲ್ಲಿ ವರ್ತನೆ ಮಾಡೋದು. ಹಣ ಕೊಟ್ಟೋರು ಒಂದು ರೀತಿಯಲ್ಲಿ ಸುಲಿಗೆ ಮಾಡುವಂಥದ್ದು, ಹಣ ಇಸ್ಕೊಂಡಿರೋರು ಒಂದು ರೀತಿಯಲ್ಲಿ ಧೋರಣೆಯನ್ನ ತೋರಿಸುವಂಥದ್ದು. ಇವೆರಡೂ ಕೂಡ ಬಹಳ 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 ಕೆಟ್ಟ ಸಂಸ್ಕಾರ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಸಂಸ್ಕಾರದ ಬಗ್ಗೆ ಮಾತಾಡೋಣ ಅಂತಂದ್ರೆ ಸಾಕಷ್ಟು ವಿಚಾರಗಳಿರುತ್ತೆ. ಆ ಸಂಸ್ಕಾರದ ಬಗ್ಗೆ ತಿಳಿಸಕ್ ಹೋದ್ರೆ ಜನಗಳಿಗೆ ಅಯ್ಯೋ ಇವನು ಹೇಳಿದ್ದೆ ಹೇಳ್ತಾನೆ ಅಂತ ಅನ್ಕೊಳ್ತೀರಿ. ದುಡ್ಡು ಬರೋ ವಿಧಾನ ಹೇಳ್ಕೊಟ್ರೆ ಮಾತ್ರ ಎಲ್ರಿಗೂ ಕೂಡ ಶ್ರದ್ಧೆ ಇರುತ್ತೆ. ಸಂಸ್ಕಾರದ ಬಗ್ಗೆ ತಿಳಿಸಿದ್ರೆ ಎಲ್ರಿಗೂ ಕೂಡ ಅಯ್ಯೋ ನೋಡೋಣ ಬಿಡು ಅನ್ನೋ ರೀತಿಯ ಉದಾಸೀನ ಇರುತ್ತೆ. ಯಾಕಂದ್ರೆ ಯಾವಾಗ ಸಂಸ್ಕಾರ ಬರುತ್ತೆ ಆಗ ಮಾತ್ರ ಮಹಾಲಕ್ಷ್ಮಿ ನಮ್ಮ ಕೈಯಲ್ಲಿ ನಿಲ್ತಾಳೆ, ಆಗ ಮಾತ್ರ ತಾಯಿಯ ಕೃಪೆ ನಮ್ಗಾಗತ್ತೆ. ಯಾಕಂದ್ರೆ ಜಗತಃ ಪಿತರೌ ಒಂದೇ ಪಾರ್ವತಿ ಪ ರಮೇಶ್ವರೌ ಅಂತ. ಜಗತ್ತಿಗೆ ಮಾತಾಪಿತೃಗಳಾಗಿರೋರು ಯಾರಪ್ಪ ಅಂತಂದ್ರೆ ಪಾರ್ವತಿ ಪರಮೇಶ್ವರರು, ಲಕ್ಷ್ಮೀ ನಾರಾಯಣರು, ರಮಾ ರಮಣರು. ಅವರನ್ನ ನಾವು ಪ್ರೀತಿ ಮಾಡ್ಬೇಕಾದ್ರೆ ಅವರ ರೂಪದಲ್ಲಿರತಕ್ಕಂತಹ ನಮ್ಮ ತಂದೆ ತಾಯಿ ಸಮಾನರನ್ನ ನಾವು ಗೌರವ ಕೊಡ್ಬೇಕಾಗತ್ತೆ. ಯಾರು ಇವತ್ತೇ ಬರೆದಿಟ್ಕೊಳ್ಳಿ, ಶ್ರಾವಣ ಶನಿವಾರ ನಾನು ಹೇಳ್ತಾ ಇದ್ದೀನಿ, ಗೌರವವನ್ನ ಕೊಡ್ತಾ ಇಲ್ಲ, ತಂದೆ ತಾಯಿ ಮೇಲೆ ಬೇಸರ ಮಾಡ್ಕೊಂಡು ದೂರ ಹೋಗಿದೀವಿ, ಸಾಕಷ್ಟು ಬರ್ತಾ ಇರತ್ತೆ ಇವಾಗೆಲ್ಲ. ತಂದೆ ತಾಯಿ ಮಕ್ಕಳನ್ನ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಸಾಕ್ತಾರೆ. ಕೊನೆಗಳಿಗೆನಲ್ಲಿ ತಂದೆ ತಾಯಿಗಳನ್ನ ನೋಡ್ಕೊಳ್ಳೋದಕ್ಕೆಲ್ಲ ಅವ್ರೇನ್ ಅನ್ನ ಬಟ್ಟೆ ನನಗೆ ಲಕ್ಸುರಿ ಕೇಳೋದಿಲ್ಲ, ಮಕ್ಕಳ ಪ್ರೀತಿಯನ್ನ ಕೇಳ್ತಾರೆ. ಆ ಪ್ರೀತಿಯನ್ನ ಕೊಡಕ್ಕೆ ಕೂಡ ಯೋಗ್ಯತೆ ಇಲ್ಲದೆ ಇರುವಂತಹ ಮಕ್ಕಳು ಇದ್ದು ಕೂಡ ಹೋದ ಹಾಗೆ. ನಾನು ಈ ರೀತಿ ಮಾತಾಡ್ತಾ ಇದ್ದೀನಿ ಅಂತ ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳ್ಬೇಡಿ. ಎಲ್ಲರೂ ಕೂಡ ನಾನು ನೋಡ್ತಾ ಇದ್ದೀನಿ, ಶ್ರಾವಣ ಶನಿವಾರ ಅಂತ ಬಂತು ಅಂದ್ರೆ ಸಾಕು, ಶ್ರಾವಣ ಶನಿವಾರ ಅಂತಾನೆ ಅಲ್ಲ, ಶನಿವಾರ ಆಯ್ತು ಅಂದ್ರೆ ಸಾಕು, ಹೋಗು ಶನಿ ಮಹಾತ್ಮನಿಗೆ ಎಳ್ಳು ದೀಪ ಹಚ್ಚು, ಅದು ಮಾಡು ಇದು ಮಾಡು, ನನಗೆ ಶನಿ ಸಾಡೆ ಸಾತು, ನನಗೆ ಇನ್ನೊಂದು ಮತ್ತೊಂದು. ಖಂಡಿತವಾಗ್ಲೂ ನೀವು ಮಾಡಿ, ಬೇಡ ಅನ್ನಲ್ಲ. ಆ ಮಾಡುವಂತಹ ಸಂದರ್ಭಕ್ಕೆ ಮುಂಚೆ ಮನೆಯಲ್ಲಿ ನಿಮ್ಮ ಸಂಸ್ಕಾರದ ವಿಚಾರಗಳನ್ನ ನೀವು ತಿಳ್ಕೊಳ್ಳಿ. ಸಂಸ್ಕಾರದ ಮುಖಾಂತರವಾಗಿ ನಾನೇನು ಲಕ್ಷ್ಮೀ ಪೂಜೆಯನ್ನ ಹೇಳ್ಕೊಟ್ಟಿದ್ದೀನಿ ಅದನ್ನ ನೀವು ಮಾಡಿದ್ದೆ ಆದ್ರೆ ಶನೈಶ್ಚರನ ಬಾಧೆಗಳು ದೂರವಾಗುತ್ತೆ. ನಿಮ್ಮ ಮನೆಯಲ್ಲಿ ಸದಾ ಮಹಾತಾಯಿ ಮಹಾತಾಯಿ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತವಾಗತ್ತೆ, ಅದರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.